ಇವಾಗ ಏನಂದ್ರೆ ಬೆಟ್ಟ ನೋಡ್ಸಕ್ ಬಂದಿದೀವಿ. ಇದು ಕುಲ ನೋಡ್ತೀವಿ. ಇಲ್ಲಿ ದೇವರಿದ್ದಾರೆ, ಆಂಜನೇಯ ಸ್ವಾಮಿ ಅಂತ. ಆ, ಆಂಜನೇಯ ಸ್ವಾಮಿ ಹತ್ರ ಹೋಗೋಣ. ಅದು ಒನ್ ಸಮುದ್ರಕ್ಕೆ ಒಂದು ದೊಡ್ಡ ಹಾಕ್ತಾರಂತೆ. ಇಲ್ಲಿ ಮೇಲೆಗಡೆ ಇಂಪ್ರೂವ್ಮೆಂಟ್ ಆಗುತ್ತಂತೆ ಸ್ವಲ್ಪ ಸ್ವಲ್ಪ ಏನೋ ನಮ್ಮ ಅವ್ರ ತಾತಂದ್ರು ಹೇಳ್ತಾ ಇದ್ರು. ಇವಾಗ ಮೇಲೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹೋಗೋವಾಗೆಲ್ಲ ಹಿಂಗೆ ಇದೆಲ್ಲ ಮಾಡ್ಯಾರ ಪೂಜೆಗಳು ಕಲ್ಲುಗಳು. ಇದು ಬೆಟ್ಟ ಹತ್ತೋದು ಜಾಗ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ಫುಲ್ ವರ್ಗೂ ಹೋಗ್ಬೇಕು, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಆಗಿನ ಕಾಲದಲ್ಲಿ
ಸಕಲ ದಿಶಯಶಂ ರಾಮದೂತಂ ನಮಾಮಿ. ಖಂ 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 ಖಡ್ಗಹಸ್ತಂ ವಿಷಜ್ವರಹರಣಂ.
ನೋಡಿ ಎಲ್ಲ ಹೇಗಿದೆಯೋ ನೋಡಿ. ನೋಡಿ ಫ್ರೆಂಡ್ಸ್, ಬೆಟ್ಟ ಹತ್ತಕ್ಕೆ ಆಗ್ತಾ ಇಲ್ಲ, ತುಂಬಾ ಸುಸ್ತಾಗ್ತಾ ಇದೆ. ಮತ್ತೆ ಅಲ್ಲಿಂದ ಅಭಿಷೇಕ ಮಾಡಿದ್ರೆ ಇಲ್ಲಿಗೆ ನೀರ್ ಬರೋ ನೋಡಿ. ಅಲ್ಲೆಲ್ಲ ಇದು ಗುಹೆ ತರ ಇದೆ ಒಳಗಡೆ ನೋಡಿ ಫುಲ್ಲು. ಇದೆಲ್ಲ ದೇವನು ತೀರ್ಥ ಅಂತಾರೆ ನೋಡಿ. ಇದೆಲ್ಲ ಒಳಗಡೆ ಎಲ್ಲ ಫುಲ್ ನೀರಿದೆ ಫ್ರೆಂಡ್ಸ್. ನಿಮ್ಗೆ ಯಾವಾಗಾದ್ರೂ ಹಿಂಗೆ ಬಾಗೇಪಲ್ಲಿ ಸೈಡ್ ಬಂದಾಗ ಇಲ್ಲಿ ಒಂದ್ಸಲಿ ಚಾನಲ್ ಇಷ್ಟ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕನ್ಯಾಕುಮಾರದಲ್ಲಿ ಹೆಂಗಿದ್ರೆ ಹಂಗೆ ಸೂರ್ಯ ಮುನುಗ್ತಾನಂತೆ. ಇಲ್ಲಿ ನೋಡಿ ಕ್ಲೈಮೇಟ್ ನೋಡಿ ಹೇಗಿದೆ ಇಲ್ಲೆಲ್ಲ ಫುಲ್ ನೋಡಿ ಫ್ರೆಂಡ್ಸ್. ಎಲ್ಲಾರು ನಮ್ ನಾವು ನಿನ್ನೆ ಹೋಗಿದ್ವಲ್ಲ ಚಿತ್ರಾವತಿ ಡ್ಯಾಮ್ ಹತ್ರಗೆ, ಇಲ್ಲಿಂದ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನಾವು ನಿನ್ನೆ ಹೋಗಿದ್ವಲ್ಲ ಫ್ರೆಂಡ್ಸ್ ಚಿತ್ರಾವತಿ ಡ್ಯಾಮ್ ಹತ್ರಗೆ, ಇವಾಗ ನೋಡಿ ಇಲ್ಲೆಲ್ಲ ಇಲ್ಲಿ ಬಂದಿದೀವಿ, ಅದು ಕೂಡ ಕಾಣಿಸುತ್ತೆ ನೋಡಿ.
ಇದೆಲ್ಲ ಜೂಮ್ ಮಾಡ್ತಾ ಇದೀವಿ.
ಇದೆಲ್ಲ ಝೂಮ್ ಮಾಡ್ತಾ ಇದೀವಿ ನೋಡಿ, ಇಲ್ಲಿಂದ ಝೂಮು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದು ಬಂದ್ಬಿಟ್ಟು ಪರಗೋಡು. ಇದು ದೇವರು ಅಜ್ಜಿ ಇಕ್ಕಿರೋದು ನೋಡಿ ಫ್ರೆಂಡ್ಸ್. ಇದು
ವಿಕಸಿತವದನಂ ಪಿಂಗಲಾಕ್ಷಂ ಸುರಕ್ಷಂ ಸಂ ಸಂ
ಜೈ ಶ್ರೀರಾಮ್. ನೋಡಿ ಫ್ರೆಂಡ್ಸ್, ಆ ಕಾಲದಲ್ಲಿ ಆದ್ರೆ ಕರೆಂಟು ಏನು ಇಲ್ದಿಲ್ಲ. ಪಾಪ ಎಷ್ಟೋ ಕಷ್ಟಪಟ್ಟು ಇಲ್ಲಿಗೆ ಕರೆಂಟ್ ಎಲ್ಲ ತಂದಿದ್ದಾರೆ ನೋಡಿ. ಇದೆಲ್ಲ ನೋಡಿ ಸಿಮೆಂಟ್ ಎಲ್ಲ ಹಾಕಿದ್ದಾರೆ ಅವ್ರಿಗೆ. ನಾನು ಬಂದಿದೀವಿ ಫ್ರೆಂಡ್ಸ್ ಇಲ್ಲಿಗೆ. ಇದು ದೇವ್ರದ್ದು ತೀರ್ಥ ಅಂತಾರೆ. ನೀರೆಲ್ಲ ನೋಡಿ ಹೇಗಿದೆಯೋ. ಇದೆಲ್ಲ ಸುಮಾರು ಫುಲ್ ಒಳಗಡೆಗೆಲ್ಲ ಇದೆ. ಇದರಿಂದ ಇದರಿಂದ ನಮ್ಗೆ ನೀರ್ ಹಾಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ದೊಡ್ಡವರು. ಆಗಿನ ಕಾಲದಲ್ಲಿ ಇದೆಲ್ಲ ಕೆತ್ತನೆ ಮಾಡಿರೋದು ನೋಡಿ ಫ್ರೆಂಡ್ಸ್. ಇದ್ ಕಡೆ ಹೆಂಗ್ ನೇಚರ್ ಇದೆಯೋ ನೋಡಿ. ಇದ್ ಕಡೆ ಎಲ್ಲ ನಮ್ಮ
ಹಳ್ಳಿಗಳ ಗ್ರಾಮಸ್ಥರೆಲ್ಲ ಇಲ್ಲಿ ಈ ಕಡೆ ನೋಡೋದು. ಈ ಬೆಟ್ಟಕ್ಕೆ ಬರುವಾಗ ಜಾಸ್ತಿ ಒದ್ದಾಡ್ತಾರೆ.
ಅದೇ ಫ್ರೆಂಡ್ಸ್ ನಿನ್ನೆ ಹೋಗಿದ್ವಲ್ಲ ಫ್ರೆಂಡ್ಸ್, ಸ್ವಲ್ಪ ಬೆಟ್ಟ ಹತ್ತಿದೀವಿ, ಸುಸ್ತಾಗ್ತಿದೆ.
ನಿಮ್ಗೋಸ್ಕರ ಆದ್ರೂ ಹೋಗ್ಬೇಕು ಫ್ರೆಂಡ್ಸ್. ಲಾಸ್ಟ್ಗೆ ಫ್ರೆಂಡ್ಸ್ ಬೆಟ್ಟ ಹತ್ತೇ ಬಿಟ್ವಿ. ನಂಗೆ ತುಂಬಾ ಖುಷಿ ಆಗ್ತಿದೆ. ಇವಾಗ ಮೇಲೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಏನಕ್ಕೆ ಇಕ್ಕ್ಯಾರ ಅಂದ್ರೆ ಇಲ್ಲಿ ಅವ್ರ ಅನ್ಕೊಂಡಿರೋ ಕೋರಿಕೆಗಳು ಆಗ್ತಾವಂತೆ. ಇಲ್ಲಾಂದ್ರೆ ಮದ್ವೆ ಆಗದಿರಿದ್ರೆ ಈ ತರ ಕಲ್ಲುಗಳಿದ್ರೆ ಮದ್ವೆ ಆಗುತ್ತಂತೆ. ನೋಡಿ ಫ್ರೆಂಡ್ಸ್, ಈ ತರ ಎಲ್ಲ ಜಾಸ್ತಿ ಮಾಡಿ ಕಡೆ ನೋಡಿ, ಹಾಗೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ, ಇವೆಲ್ಲ ಈಗ ಇಕ್ಕ್ಯಾರೆ. ಇದೆಲ್ಲ ಬಾಗೇಪಲ್ಲಿ ಫ್ರೆಂಡ್ಸ್. ಇದು ನೋಡಿ ಎಷ್ಟಿದೆಯೋ. ಇದ್ ಕಡೆ ನೋಡಿ ನೇಚರ್ ಎಲ್ಲ ಹೇಗಿದೆಯೋ ಅಂತ. ನೋಡಿ ನಾವು ದೇವ್ರ ಹತ್ರ ಬಂದಿದ್ದೀಗ ಇದೇ ದೇವ್ರ, ಬನ್ನಿ ನೋಡೋಣ ಅಲ್ಲಿ ತಿಳ್ಕೊ. ದೇವ್ರ ಹತ್ರ ಬಂದಿದೀವಿ ನೋಡಿ. ಅದು ನಮ್ ತಾತರ ಕಾಲದಲ್ಲಿ ಹೇಳ್ತಾ ಇದ್ರು ಫಸ್ಟ್ ಇಷ್ಟಿತ್ತು, ಅವಾಗಿಂದ ನೋಡಿ ಎಷ್ಟಾಗಿದೆ ನೋಡಿ. ಇದು ಒಳಗಡೆ ಹೋಗಲ್ಲ ನಾನು. ನೋಡಿ ನೋಡಿ ಫ್ರೆಂಡ್ಸ್, ಇದು ಇದು ದೇವರು ಅಜ್ಜಿ ಇಕ್ಕಿರೋದು ನೋಡಿ ಫ್ರೆಂಡ್ಸ್. ಇದು ಜೈ ಶ್ರೀರಾಮ್. ನೋಡಿ ಫ್ರೆಂಡ್ಸ್, ಆ ಕಾಲದಲ್ಲಿ ಆದ್ರೆ ಕರೆಂಟು ಏನು ಇಲ್ದಿಲ್ಲ. ನಮ್ಮ ಪಾಪ ಎಷ್ಟೋ ಕಷ್ಟಪಟ್ಟು ಇಲ್ಲಿಗೆ ಕರೆಂಟ್ ಎಲ್ಲ ತಂದಿದ್ದಾರೆ ನೋಡಿ. ಇದೆಲ್ಲ ನೋಡಿ ಸಿಮೆಂಟ್ ಎಲ್ಲ ಹಾಕಿದ್ದಾರೆ. ಅವ್ರಿಗೆ ನಾವು
ಗಿರಿಚಲನಕರಂ ಕೀರ್ತಿ
ಬಂದಿದೀವಿ ಫ್ರೆಂಡ್ಸ್ ಇಲ್ಲಿಗೆ. ಇದು ದೇವ್ರದ್ದು ತೀರ್ಥ ಅಂತ ನೀರು ನೋಡಿ ಹೇಗಿದೆಯೋ.
ಸಕಲ ಶುಭನಿಧಿಂ
ಇದೆಲ್ಲ ಸುಮಾರು ಫುಲ್ ಒಳಗಡೆಗೆಲ್ಲ ಇದೆ. ಇದರಿಂದ ಇದು ಇದರಿಂದ ನಮ್ಗೆ ನೀರ್ ಹಾಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ದೊಡ್ಡವರು. ಅಲ್ಲಿಂದ ಅಭಿಷೇಕ ಮಾಡಿದ್ರೆ ಇಲ್ಲಿಗೆ ನೀರ್ ಬರೋ ನೋಡಿ. ಅಲ್ಲೆಲ್ಲ ಇದು ಗುಹೆ ತರ ಇದೆ, ಒಳಗಡೆ
ಹರಣಂ ವೇದ ವೇದಾಂಗ ದೀಪಂ ಖಂ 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 ಖಡ್ಗ
ಅಂತಾರೆ ನೋಡಿ. ಇದೆಲ್ಲ ಒಳಗಡೆ ಎಲ್ಲ ಫುಲ್ ನೀರಿದೆ ಫ್ರೆಂಡ್ಸ್. ಇಲ್ಲಿಗೆ ಯಾವಾಗಾದ್ರೂ ಹಿಂಗೆ ಬಾಗೇಪಲ್ಲಿ ಸೈಡ್ ಬಂದಾಗ ಇಲ್ಲಿ ಒಂದ್ಸಲಿ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕನ್ಯಾಕುಮಾರದಲ್ಲಿ ಹೆಂಗಿದ್ರೆ ಹಂಗೆ ಸೂರ್ಯ ಮುನುಗ್ತಾನಂತೆ. ಇಲ್ಲಿ ನೋಡಿ ಕ್ಲೈಮೇಟ್ ನೋಡಿ ಹೇಗಿದೆ ಇಲ್ಲೆಲ್ಲ ಫುಲ್ ನೋಡಿ ಫ್ರೆಂಡ್ಸ್. ಎಲ್ಲಾರು ನಮ್ ನಾವು ನಿನ್ನೆ ಹೋಗಿದ್ವಲ್ಲ ಚಿತ್ರಾವತಿ ಡ್ಯಾಮ್ ಹತ್ರಗೆ, ಇಲ್ಲಿಂದ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನಾವು ನಿನ್ನೆ ಹೋಗಿದ್ವಲ್ಲ ಫ್ರೆಂಡ್ಸ್ ಚಿತ್ರಾವತಿ ಡ್ಯಾಮ್ ಹತ್ರಗೆ, ಇವಾಗ ನೋಡಿ ಇಲ್ಲೆಲ್ಲ ಇಲ್ಲಿ ಬಂದಿದೀವಿ, ಅದು ಕೂಡ ಕಾಣಿಸುತ್ತೆ ನೋಡಿ.
ಇದೆಲ್ಲ ಜೂಮ್ ಮಾಡ್ತಾ ಇದೀವಿ.
ಎಲ್ಲ ಝೂಮ್ ಮಾಡ್ತಾ ಇದೀವಿ ನೋಡಿ, ಇಲ್ಲಿಂದ ಝೂಮು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದು ಬಂದ್ಬಿಟ್ಟು.
ಸಿದ್ಧಿಯೋಗಂ ರತಜನ ಸದಯಂ ಆರ್ಯ ಪೂಜಾರ್ಚಿತಾಂಗಂ ಇಂ ಇಂ.